Hi friends, welcome to my cooking channel. ನಾನಿವತ್ತು ಸಿಂಪಲ್ masala majjige ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ 4 ಗ್ಲಾಸ್ ಮಜ್ಜಿಗೆ ಆಗ್ಬೋದು ಇದೊಂದು ಗ್ಲಾಸ್ ಮಜ್ಜಿಗೆ ಮೊಸರಿಗೆ. ಇಲ್ಲಾಂದರೆ ಮಂದ ಬೇಕು ಅಂದರೆ 3 ಗ್ಲಾಸ್ ಆಗುತ್ತೆ. ಸ್ವಲ್ಪ ತೆಳುಗೆ ಮಜ್ಜಿಗೆ ಬೇಕು ಅಂದರೆ 4 ಗ್ಲಾಸ್ ಮಜ್ಜಿಗೆ ಆಗುತ್ತೆ. ಈಗ ಇದನ್ನು ನಾನೇನು ಮಾಡ್ತೀನಿ ಅಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಇದಕ್ಕೇನು ನೀರು ಆ್ಯಡ್ ಮಾಡಲ್ಲ, ನೀರು ಆ್ಯಡ್ ಮಾಡೋದು ಆಮೇಲೆ ತೋರಿಸ್ತೀನಿ. ಒಂದು ಗ್ಲಾಸ್ ಮೊಸರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 3 ಕಾಳುಮೆಣಸು, ಚೂರು ಶುಂಠಿ, ಸಾಕಾಗುತ್ತೆ ಇಷ್ಟು ಶುಂಠಿ, ಒಂದು ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು ಹಾಕೊಳ್ಳಿ, ಸಾಕಾಗುತ್ತೆ. 4 ಬೆಳ್ಳುಳ್ಳಿ ಹೆಸರು ಇಷ್ಟು ಹಾಕೊಂಡು ಇದಕ್ಕೆ ಉಪ್ಪು ಆ್ಯಡ್ ಮಾಡೋಣ. ಉಪ್ಪನ್ನ ಆಮೇಲೆ ಆ್ಯಡ್ ಮಾಡ್ಬೋದು. 4 ಗ್ಲಾಸಿಗೆ ಒಂದು ಸ್ಪೂನು ಸಾಕಾಗುತ್ತೆ, ಒಂದು ಸ್ಪೂನು ಸ್ವಲ್ಪ. ಆಮೇಲೆ ಬೇಕಾದರೆ ಟೇಸ್ಟ್ ನೋಡಿ ಉಪ್ಪು ಹಾಕೊಳ್ಳಿ. ಸೊ ಉಪ್ಪಿನ ವಿಷಯದಲ್ಲಿ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹಾಗಾಗಿ ಓಕೆ ಇದನ್ನು ರುಬ್ಕೊಂಬರ್ತೀನಿ. ಓಕೆ ಫ್ರೆಂಡ್ಸ್, ಇದನ್ನು ರುಬ್ಕೊಂಬಂದೀನಿ. ಸೊ ಇದನ್ನ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೀರೇನು ಹಾಕೊಂಡಿರಲಿಲ್ಲ, ಮೊಸರು ಮಾತ್ರ ರುಬ್ಬಿರೋದು. ಈಗ ನೀರನ್ನ ಆ್ಯಡ್ ಮಾಡೋಣ. ಒಂದು ಗ್ಲಾಸ್ ನೀರನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಇದು ಮಾಡಿ ಇದಕ್ಕೆ ಹಾಕ್ತೀನಿ. ಒಂದು ಗ್ಲಾಸ್ ಹಾಕ್ತು, 2 ಗ್ಲಾಸ್, 3 ಗ್ಲಾಸ್ ಸಾಕಾಗುತ್ತಷ್ಟು. ಓಕೆ ಫ್ರೆಂಡ್ಸ್, ಈ ಥರ ನೀರು ಹಾಕೊಂಡಿನಿ. ಇಷ್ಟು ತೆಳು ಸಾಕಾಗುತ್ತೆ. ಒಂದು ಗ್ಲಾಸ್ ಮೊಸರಿಗೆ ಇಷ್ಟು ಮಜ್ಜಿಗೆ ಆಗುತ್ತೆ. ಒಂದು 4-5 ಜನ ಕುಡಿಬೋದು. ಇದಕ್ಕೊಂದು ಸಣ್ಣದಾಗಿ ಒಂಚೂರು ಒಗ್ಗರಣೆ ಕೊಡ್ತೀನಿ. ಒಗ್ಗರಣೆ ಬೇಡ ಅಂದರೆ ಈಗ ಡೈರೆಕ್ಟಾಗಿ ಕುಡಿಬೋದು, ಆದರೆ ಒಗ್ಗರಣೆ ಹಾಕಿದ್ರೆ ಒಂಚೂರು ಚೆನ್ನಾಗಿರುತ್ತೆ, masala majjige ಅಲ್ವಾ. ಸೊ ಇದಕ್ಕೀಗ ಸಣ್ಣದಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇನ್ನೊಂದು ಚಿಕ್ಕದಾಗಿ ಒಂದು ಹಾಕೊಂಡು ಚೂರು ಆಯಿಲ್ ಹಾಕಂತೀನಿ, ಒಂದೇ ಚೂರು ಸಾಕು. ಓಕೆ, ಇದಕ್ಕೇನೀಗ ಇದಕ್ಕೇನೆ ಒಂಚೂರು ಸಾಸಿವೆ ಸಾಕಾಗುತ್ತೆ ಅಷ್ಟು. ಒಂದೇ 3-4 ಜೀರಿಗೆ ಸಾಕು ಅಷ್ಟೇ. ಒಂದೆರಡು ಕರ್ಬೇವನ್ನ ಚೂರು ಸಣ್ಣಕ್ಕೆ ಮಾಡಿ ಹಾಕ್ತೀನಿ. ಥರ ಇದಾಗಲಿ, ಚೆನ್ನಾಗಿ ಚಟಪಟ ಅಂತ ಸಿಗ್ತದೆ.
ಓಕೆ, ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನೊಂದು ಗ್ಲಾಸ್ ತಗೊಂಡು ಮಿಕ್ಸ್ ಮಾಡ್ಕೊತೀನಿ. ಈ ಥರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀವು ಉಪ್ಪನ್ನ ಇವಾಗಲೇ ನೋಡಿ ಹಾಕಿ, ಇಷ್ಟಿದ್ರೆ ಸಾಕು, ಟೇಸ್ಟ್ ಇರ್ತವೆ ಮಜ್ಜಿಗೆ. ಉಪ್ಪು ಬೇಕಾದರೆ ಒಂದು ಸ್ವಲ್ಪ ಕುಡಿದು ನೋಡಿ ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, masala majjige ರೆಡಿ ಆಯಿತು. ಇದನ್ನು ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, masala majjige ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ಮತ್ತು ಊಟ ಆದ ತಕ್ಷಣ ಇದೊಂದು ಲೋಟ ಮಜ್ಜಿಗೆ ಕುಡಿದ್ರೆ ಏನೋ ಒಂಥರ ಊಟ ಒಂಥರ ಸಮಾಧಾನ ಆಗುತ್ತೆ. ಹೇಗಿದೆ ಅಂತ ನನಗೆ ಈಗ ಹೇಳಬೇಕು, ನೀವು ಕಾಮೆಂಟ್ ಮಾಡಿ, ಮತ್ತು ನಮ್ಮ ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. Thank you. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಬಾಯ್.